ತುಂಬು ಗರ್ಭಿಣಿಯಾಗಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕವಿತಾ ಅವರು. ಲಕ್ಷ್ಮೀ ಬಾರಮ್ಮ ಮೂಲಕ ಕವಿತಾ ತುಂಬಾನೇ ಫೇಮಸ್ ಆಗಿದ್ರು. ಚಿನ್ನು ಅಂತಾನೆ ಇವರನ್ನ ಕರೆಯಲಾಗುತ್ತೆ. ಕವಿತಾ ಚಿನ್ನು, Kavitha Gowda. ಸೊ ಹೀಗೆ ಕಂಪ್ಲೀಟ್ ಆಗಿ ಅದ್ಭುತವಾದಂತ ನಟಿ ಅಂತ ಹೇಳ್ಬೋದು. ಇವರ ಪತಿ ಚಂದನ್ ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಅದ್ಭುತವಾದಂತ ಕ್ರಿಕೆಟರ್ ಮತ್ತೆ ಅದ್ಭುತ ನಟ ಕೂಡ ಅಷ್ಟೇನೆ. ಕಿರುತೆರೆ ಮೂಲಕ ಶುರುವಾದಂತ ಜರ್ನಿ ಸಿನಿಮಾಗಳಲ್ಲಿಯೂ ಕೂಡ ಬ್ಯುಸಿಯಾಗಿದ್ದಾರೆ. ಜೊತೆಗೆ ಇವರದ್ದು ಒಂದು ರೆಸ್ಟೋರೆಂಟ್ ಗಳು ಕೂಡ ಉಂಟು. ದೊನ್ನೆ ಬಿರಿಯಾನಿ ಅಂತ ಕೇಳಿರ್ತೀರಾ. ಅದ್ಭುತವಾಗಿ ಬೇರೆ ಬೇರೆ ಕಡೆ ಬ್ರಾಂಚಸ್ ಗಳು ಕೂಡ ಇದೆ ಬೆಂಗಳೂರಿನಲ್ಲಿ. ಮಂಡಿಪೇಟೆ ಬಿರಿಯಾನಿ ಅಂತ ತುಂಬಾ ಕಡೆ ಇವರ ಬ್ರಾಂಚಸ್ ಗಳು ಕೂಡ ಇದಾವೆ. ತುಂಬಾ ಚೆನ್ನಾಗಿ ಕೂಡ ಅದು ರನ್ ಮಾಡ್ತಾ ಇದ್ದಾರೆ. ಚಂದನ್ ಅವ್ರ ಜೊತೆಗೆ ಸಿನಿಮಾಗಳಲ್ಲಿಯೂ ಕೂಡ ಬ್ಯುಸಿ ಆಗಿದ್ದಾರೆ, ಕ್ರಿಕೆಟ್ ಅನ್ನು ಕೂಡ ಆಡ್ತಾರೆ. ಸೊ ಅದಕ್ಕೆ ಅದ್ಭುತ ಗುಡ್ ನ್ಯೂಸ್ ಅನ್ನ ನೀಡೋಕೆ ರೆಡಿ ಆಗಿದ್ದಾರೆ ಕವಿತಾ ಮತ್ತು ಚಂದನ್. ಮನೆಗೆ ಮುದ್ದಾದ ಮಗುವನ್ನ ಬರ್ಮಾಡ್ಕೊಳ್ಳೋಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಅದೃಷ್ಟ ಲಕ್ಷ್ಮಿ ಬರ್ತಾನ, ಜೂನಿಯರ್ ಚಂದನ್ ಬರ್ತಾನ, ಕಾದು ನೋಡ್ಬೇಕಿದೆ. ನಿಮ್ಗೆ ಅನ್ಸುತ್ತೆ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ. ಕೆಲವಿಷ್ಟು ಅಪರೂಪದ ರಿಯಲ್ ಲೈಫ್ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಕವಿತಾ ಅವರು ಸೂಪರ್ ಆಗಿದ್ದಾರೆ. ಇತ್ತೀಚೆಗಷ್ಟೇ ಆಪ್ತ ಸ್ನೇಹಿತರಾದಂತ ಗೆಳೆಯರಾದಂತ ಲವ್ಲಿ ಸಿನಿಮಾ ನೋಡಕ್ಕೆ ಬರ್ತಾರೆ ಪ್ರೀಮಿಯರ್ ಶೋಗೆ. ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ ಕವಿತಾ ಮತ್ತೆ ಚಂದನ್ ಅವರು. ಕವಿತಾ ಅವರು ಇತ್ತೀಚೆಗಷ್ಟೇ ಅದ್ಭುತವಾಗಿ ಒಂದು ಬೊಟೆಕ್ ಅಂದ್ರೆ ಅದನ್ನು ಕೂಡ ರನ್ ಮಾಡ್ತಾ ಇದ್ರು. ಅಲ್ಲಿ ಕವಿತಾ ಅವ್ರಿಗೆ ಬಹಳಷ್ಟು ರೀತಿಯಲ್ಲಿ ಆಫರ್ಸ್ ಗಳು ಕೂಡ ಸಿಗ್ತಾ ಇದೆ. ಈಗ ಸದ್ಯಕ್ಕೆ ಎಲ್ಲದಕ್ಕೂ ಕೂಡ ಬ್ರೇಕ್ ಅನ್ನ ತಗೊಂಡಿದ್ದಾರೆ. ಮನೆಯಲ್ಲಿ ರೆಸ್ಟ್ ಅನ್ನು ಸಹ ಮಾಡ್ತಾ ಇದ್ದಾರೆ.